To my channel Pooja's D vlogs. ಹೇಳ್ದೆ ಕೇಳ್ದೆ ಕರ್ಕೊಂಡೋಗಿ ಮಶ್ರೂಮ್ ಕಟ್ಟಿಂಗ್ ಹೊಡೆಸ್ಕೊ ಬಂದವ್ರೆ. ಇದು ಅದ್ರ ತುಪ್ಪ. ಬನ್ನಿ ಈಗ ಟೇಸ್ಟ್ ಮಾಡೋಣ ಹೇಗಾಗಿದೆ ಅಂತ ಹೇಳ್ತೀನಿ. To my channel Pooja's D vlogs. Friends, ಇವತ್ತು ಮಹಾಲಯ ಅಮಾವಾಸ್ಯೆ. ಅಮಾವಾಸ್ಯೆ ದಿನ ಸಂಜೆಯಿಂದ vlog ಮಾಡ್ತಾ ಇದ್ದೀನಿ. ಇನ್ನು ಪೂಜೆ ಮಾಡಬೇಕು, ಕೆಲಸ ಎಲ್ಲ ಆಗಿದೆ. ಅದೇ ಸಮಯಕ್ಕೆ ಅಜ್ಜಿ ಊರಿಂದನೂ ಬಂದರು. ಬಂದು ಬರ್ತಾ ಅಕ್ಕಿಯ ಬಳಿಯಿಂದ ಏನು ತಂದಿದ್ದಾರೆ ಗೊತ್ತಾ? ಏಡಿಕಾಯಿ ತಂದಿದ್ದಾರೆ. ಅದಕ್ಕೆ ಅಮ್ಮ ಮಸಾಲ ಹಾಕತ್ತಾ ಇದ್ದಾರೆ. ನಾನು ಸ್ನಾನ ಮಾಡಿ ದೀಪ ಹಚ್ಬಿಡ್ತೀನಿ. ನಿನ್ನೆ ನಾನು ವಾರದ ದಿವಸ ಅಮಾವಾಸ್ಯೆ ಹಿಂದಿನ ದಿನನೇ ನಾನು ಜಾಸ್ತಿ ಪೂಜೆ ಮಾಡೋದ್ರಿಂದ ನಿನ್ನೆನೇ ಎಲ್ಲ ಮಾಡಿದ್ದೀನಿ. ಇವತ್ತು ಮ ಸುಮ್ಮನೆ ಮಹಾಲಯ ಅಮಾವಾಸ್ಯೆ ಅಲ್ವಾ, ಸ್ನಾನ ಮಾಡಿ ದೀಪ ಹಚ್ತೀನಿ. ಒಂದು ನಿಂಬೆಹಣ್ಣು ಕುಯ್ದುಬಿಡ್ತೀನಿ ಬಾಗ್ಲಿಗೆ ಅಷ್ಟೇ. ಫ್ರೆಂಡ್ಸ್, ಫಸ್ಟ್ ಟೈಮ್ ಯಾರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆಯೇ ಮಲಗಿದ್ದು ಎದ್ದಿದ್ದೀನಿ, ಅದಕ್ಕೆ ಫುಲ್ಲು ಕಣ್ಣೆಲ್ಲ ಊದ್ಬಿಟ್ಟಿದೆ. ಸರಿ, ಇನ್ಯಾಕೆ ತಡ, ವ್ಲಾಗ್ನ ಕಂಟಿನ್ಯೂ ಮಾಡೋಣ. ನಾಳೆ ಅಮ್ಮನ ಮನೆ ಪಿತೃಪಕ್ಷ ಬೇರೆ ಇದೆ, ಸಿಂಪಲಾಗಿ ಮಾಡ್ತಾಯಿದ್ದಾರೆ ಈಗ ಈ ವರ್ಷ. ಸಾಧ್ಯವಾದರೆ vlog ಮಾಡ್ತೀನಿ, ಇಲ್ಲಾಂದರೆ ಹಬ್ಬ ಕಳ್ಕೊಂಡು vlog ಮಾಡ್ತೀನಿ. ಮತ್ತು ಶನಿವಾರ ಮಂತ್ರಾಲಯಕ್ಕೆ ಬೇರೆ ಹೋಗೋದಿದೆ, ಹಂಗಾಗಿ ಎಲ್ಲ ಸಿಂಪಲಾಗಿ ಮಾಡ್ತಾಯಿದ್ದೀವಿ ಈ ಸತಿ ಹಬ್ಬನ. ಹಾಗೆ ಇವತ್ತಿನ ವ್ಲಾಗಲ್ಲಿ ಏಡಿಕಾಯಿ ಸಾಂಬಾರು ಯಾವತ್ತೂ ತೋರಿಸಿಲ್ಲ ಈ ಚಾನಲಲ್ಲಿ ನಾನು. ಹಂಗಾಗಿ ಏಡಿಕಾಯಿ ಸೂಪ್ ಮಾಡ್ತೀಯ, ಸಾಂಬಾರು ಮಾಡ್ತೀಯಮ್ಮ? ಸೂಪ್ ಮಾಡ್ತೀಯಾ, ಏನು ಮಾಡ್ತೀಯಾ?
ಸ್ವಲ್ಪ
ಸ್ವಲ್ಪ ಗಿಲ್ಪ ಮಾಡ್ಬೇಡ, ಯಾವ್ದಾದ್ರು ಒಂದು ಮಾಡು.
ಸಾಂಬಾರ್ ಟೈಪೇಯ.
ಸಾಂಬಾರು ಟೈಪಾ? ಹ್ಞೂ, ಸಾಂಬಾರು ಟೈಪ್ ಅಂತೆ ಕುಡಿ.
ಸೂಪ್ ಅಂದ್ರೆ ಎಲ್ಲರಿಗೂ ಮಾಡೋಕ್ಕಾಗಲ್ಲ.
ಹ್ಞೂ, ಸಾಂಬಾರು ಟೈಪು ತೆಳುಗ್ ಮಾಡುವಮ್ಮ, ಕುಡಿಯೋ ಥರ. ಹಂಗೆ ಇವತ್ತು ಎಲ್ಲ ತುಂಬ ಜನದ ಮನೆ ಊಟಕ್ಕೆ ಬೇರೆ ಹೋಗಬೇಕು.
ಹುಣ್ಸೆ
ನಾನ್ ವೆಜ್ಜು, ಸಿಹಿ ಅಡುಗೆ ಎಲ್ಲ ಎರಡು ಕಡೆಗೂ ಇದೆ.
ಹುಣ್ಸೆ ಹಣ್ಣು ತಗೊಂಬ.
ಕಿರ್ಚಾಡ್ತಾ ಐತೆ
ಹುಣ್ಸೆ ಹಣ್ಣು ಕೊಡಿ ಪೂಜಾ.
ಕೊಟ್ಟೆ. ಸರಿ ಆಯಿತು, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅಮ್ಮ ಮಸಾಲ ಹಾಕಲ್ಲಿ ಏನೆಲ್ಲ ಹಾಕಿ ಮಾಡುತ್ತೆ ನೋಡೋಣ. ತುಂಬ ಚೆನ್ನಾಗಿರುತ್ತೆ ನಾಟಿ ಸ್ಟೈಲು, ತುಂಬ ಆರೋಗ್ಯಕ್ಕೆ ಒಳ್ಳೇದು. ಏಡಿ ಏನಕ್ಕೆಲ್ಲ ಒಳ್ಳೇದಮ್ಮ?
ಜ್ವರಕ್ಕೆ, ಕೆಮ್ಮಿಗೆ ಎಲ್ಲದಕ್ಕೂ ಒಳ್ಳೇದು.
ಹಾಂ, ಜ್ವರಕ್ಕೆ, ಕೆಮ್ಮಿಗೆ, ಒಳಜ್ವರಕ್ಕೆ ಒಳಜ್ವರಕ್ಕೆ ಆಮೇಲೆ
ಒಳಜ್ವರ, ಅದೇ ಜ್ವರ ಎಲ್ಲದಕ್ಕೂ ಒಳ್ಳೇದದು.
ಮೇಯ್ನ್ ಒಳಜ್ವರ, ಜ್ವರ ತುಂಬ ತುಂಬ ಒಳ್ಳೇದಂತೆ. ಬಾಣಂತಿಯರಿಗೆಲ್ಲ ಕೊಡ್ತಾರೆ. ಅದೇ ಈ ಟೈಮಲ್ಲಿ ಬರೋದು ತುಂಬ ಒಳ್ಳೇದು ಏಡಿಕಾಯಿ ತಿನ್ನೋದು. ಈಗ ಇನ್ನೇನು ತಗರಿ ಕಾಲ ಅಲ್ವಾ, ತಗರಿ ಕಾಲದ ಟೈಮಲ್ಲಿ ತಿಂದರೆ, ತಗರಿ ಹೂವಿನ ಕಾಲದಲ್ಲಿ ತಗರಿ ಇದು ಸಾರಿ ಏಡಿಕಾಯಿ ತುಂಬ ಚೆನ್ನಾಗಿರುತ್ತೆ. ಮರಿಗಳೆಲ್ಲ ಹಾಕಾಗಿರುತ್ತೆ, ಆರೋಗ್ಯವಾಗಿರುತ್ತೆ. ಮತ್ತು ಈ ಟೈಮಲ್ಲಿ ತಿಂದ್ರೇ ಆರೋಗ್ಯಕ್ಕೆ ಜಾಸ್ತಿ ಒಳ್ಳೆಯದು ಅಂತಾರೆ ಅಮ್ಮ. ಅದಕ್ಕೆ ಈ ಟೈಮಲ್ಲಿ ಅಜ್ಜಿ ತೊಗೊಂಡು ಬಂದಿದ್ದೆ ಅಕ್ಕಿಯ ಬಳಿಯಿಂದ. ತೋರಿಸ್ತೀನಿ ಬನ್ನಿ ಹೇಗಿದೆ ಅಂತ. ಎಲ್ಲ ಕ್ಲೀನ್ ಮಾಡ್ಕೊಂಡು ತಂದೈತಮ್ಮ ಮನೆಯಿಂದನೇ.
ಇದು ಅದರ ತುಪ್ಪ, ಅಂದರೆ ಈ ಏಡಿಕಾಯಿ ಸೈಡಲ್ಲಿ ಇರುತ್ತೆ. ಇದನ್ನು ಸಾಂಬಾರ್ಗೆ ಒಗ್ಗರಣೆ ಇದು ಹಾಕಿದ್ರೇ ಆ ಸತ್ವ ಎಲ್ಲ ನಮ್ಮ ದೇಹಕ್ಕೆ ಸಿಗೋದು. ಇದು ಹಾಕಲಿಲ್ಲ ಅಂದರೆ ವೇಸ್ಟ್ ನೀವು ಏಡಿ ಸಾಂಬಾರು ಮಾಡೋದು ಅಂತಾರಮ್ಮ. ಅದನ್ನು ತೆಗೆದಿಟ್ಟಿದ್ದಾರೆ. ಆಹಾಹಾ, ಮಸ್ತ ಇವತ್ತು. ನಂಗೆ ತುಂಬಾ ಇಷ್ಟ ಅದು. ಕಾಲಂದರೆ ಪ್ರಾಣ. ವಾಟೆಗಿಂತ ಕಾಲು ಜಾಸ್ತಿ ತಿಂತೀವಿ ನಮ್ಮ ಮನೇಲಿ ಕಿತ್ತಾಡ್ಕೊಂಡು. ಕಡಲೆ ಇದು. ಹೊರಗಡೆ ವಾತಾವರಣ ಹೇಗಿದೆ ನೋಡೋಣ. ತುಂಬ ಚೆನ್ನಾಗಿದೆ ವಾತಾವರಣ. ಫ್ರೆಂಡ್ಸ್, ಪೂಜೆ ಎಲ್ಲ ಆಯಿತು. ಈಗ ಅಮ್ಮ ಸಾಂಬಾರಿಗೆ ರೆಡಿ ಮಾಡ್ಕೊತಾರೆ. ಬನ್ನಿ, ಹೇಗೆ ಮಾಡ್ತಾ ಇದ್ದಾರೆ ತೋರಿಸ್ತೀನಿ. ಹಾಗೆ ಚಿಟ್ಟೆಗೆ ಬರೀ ಹೇರ್ ಕಟ್ ಮಾಡಿಸ್ಕೊಂಬಂದಿರೋ ಒಂಚೂರು ಚೆನ್ನಾಗಿ ಕಾಣಿಸ್ತಿಲ್ಲ, ನಿಮಗೂ ತೋರಿಸ್ತೀನಿ ಹೇಗೆ ಕಾಣಿಸ್ತಿದ್ದಾಳೆ ಅಂತ ಕಾಮೆಂಟ್ ಮಾಡಿ. ಬನ್ನಿ, ಈಗ ಸಾಂಬಾರು ಹೇಗೆ ಮಾಡ್ತಾರೆ ನೋಡೋಣ. ಈ ಮಸಾಲೆಗೆ ಖಾರ ಪುಡಿ, ಸಾಂಬಾರು ಪುಡಿ, ಜೀರಿಗೆ, ಮೆಣಸು, ಚಕ್ಕೆ, ಲವಂಗ, ಹಾಂ
ಬೇಳೆ ಸಾರು ಪೌಡ್ರ್ ಹಾಕ್ಬೇಕು.
ಹಾಂ ಹಾಗೆ ಈರುಳ್ಳಿ, ಕಾಯಿ, ಕಡಲೆ ಇಷ್ಟೇ ನಮ್ಮ ಹಾಕೋದು. ಆಮೇಲೆ ಹುಣಸೆ ಹಣ್ಣು. ಹುಣಸೆ ಹಣ್ಣು ಜಾಸ್ತಿ ಬೇಕು, ದಪ್ಪ ಇಷ್ಟು ದಪ್ಪ ಬೇಕು ಹುಣಸೆ ಹಣ್ಣು. ಎಷ್ಟು ಕೆ ಜಿ ಐತೆ ಹೇಳಿ? ಎರಡು ಕೆ ಜಿ.
ನನ್ನನ್ನೇ ಹೊರಗಡೆ ಕಳಿಸ್ತೀನಿ ಅಂತ ಹೇಳಿದಾನೆ.
ಧಾರಾವಾಹಿ ನೋಡ್ಕೊಂಡು ಅಡುಗೆ ಮಾಡೋದು.
ಆಫರ್ಸ್ ಹಬ್ಬದ ತಯಾರಿ ಮಾಡಿರಿ ಸ್ಮಾರ್ಟ್.
ಅದಕ್ಕೆ ತಡಿಮ ತಡಿಮ ಮೊದಲಿಗೆ ಅದ್ರ ತುಪ್ಪ, ಏಡಿದು ತುಪ್ಪ ಅಂತ.
ಏಡಿಕಾಯ್ದು ತುಪ್ಪ.
ಅಯ್ಯೋ, ಫಸ್ಟಿಗೆ ಏಡಿ ತುಪ್ಪ, ಏಡಿದು ತುಪ್ಪ ಬರುತ್ತಲ್ಲ, ಅದು ಹಾಕಿದ್ದಾರೆ ಒಗ್ಗರಣೆಗೆ ಮೊದಲಿಗೆನೆ. ಅದು ಮಧ್ಯಾಹ್ನನೇ ತೊಳೆದಿಟ್ಟಿದ್ದೆ, ಅದಕ್ಕೆ ಇನ್ನೊಂದ್ಸರಿ ತೊಳ್ಕೊತಾ ಇದ್ದೀನಿ. ಮಸಾಲೆ ರುಬ್ಬಕ್ಕಿಂತ ಮುಂಚೆನೆ ಹುಳಿ ಮತ್ತೆ ತುಪ್ಪನ ಹಾಕಿ ಫ್ರೈ ಮಾಡಬೇಕು. ಹುಣಸೆ ಹುಳಿ, ಟೊಮೆಟೊ ಏನೂ ಹಾಕಲ್ಲ ಇದಕ್ಕೆ, ಬರೀ ಹುಣಸೆ ಹುಳಿ, ಸ್ವಲ್ಪ ಅರಿಶಿನ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಇದ್ರ ಮೇಲ್ಗಡೆಗೆನೆ. ಮಾಡೋ ಮೆಥಡು ಸಹ ಮುಖ್ಯ ಆಗತ್ತೆ. ಮಸಾಲೆ ಹಾಕೋದು ಒಂದೇ ಅಲ್ಲ, ಯಾವ ಥರ ಮಾಡಬೇಕು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸಾಂಬಾರು ಟೇಸ್ಟ್ ಬರೋದು. ಚೆನ್ನಾಗಿ ಹುಳಿಯಲ್ಲಿ ಬೇ ಹುಳಿ ಚೆನ್ನಾಗಿ ಬೇಯಬೇಕು, ತುಪ್ಪ ಹುಳಿ ಎಲ್ಲ. ಈಗ ಅದ್ರೊಳಗಡೆಗೆನೆ ಏಡಿ ಹಾಕ್ಬಿಡೋದು ಮೊದಲು.
ಈ ಕಾಲನ್ನ ಹಾಗೆ ಇಡ್ತಾ ಇದ್ದಾರೆ, ಏನಕ್ಕೆ ಅಂದರೆ ಗೆಜ್ಬಿಟ್ಟು ರಸ ಹಾಕುತ್ತಂತೆ ಸಾಂಬಾರಿಗೆ. ಸಣ್ಣ ಕಾಲು ಬರುತ್ತಲ್ಲ ಅದು. ಚೆನ್ನಾಗಿ ಹುರಿಬೇಕು. ಸಿಕ್ಕಾಪಟ್ಟೆ ಡಿಸ್ಟರ್ಬೆನ್ಸ್ ಇದೆ, ಅದಕ್ಕೋಸ್ಕರ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಹುರಿತೀವೋ ಹುಳಿ ಮತ್ತು ಆ ತುಪ್ಪ ಎಣ್ಣೆಲಿ ಅಷ್ಟು ಏಡಿಕಾಯಿ ಟೇಸ್ಟ್ ಬರುತ್ತೆ, ಉಪ್ಪಿಡದಿರುತ್ತೆ, ತಕ್ಷಣವೇ ತಿನ್ಬೋದು. ಹಾಗೆಯೇ ಈಗ ಮಸಾಲ ಏನೇ ಹಾಕ್ಕೊಂಡಿದ್ವಿ ಅದೆಲ್ಲ ಹಾಕ್ಕೊಂಡು ಒಂದೇ ಸಲ ರುಬ್ಕೊತಾ ಇದ್ದೀವಿ ಒಂದು ಮಸಾಲ ಆಗಿ. ಹಾಗೆ ಅಮ್ಮ ಏನಂತಾರೆ ಅಂದರೆ, ಈ ಥರ ಏಡಿಕಾಯಿ ಮೀನು ಸಾರು ಏನಾರು ಮಾಡಿದ್ರೆ ಬೆಳಗ್ಗೆ ಮಾಡಿದ್ರೆ ಮಧ್ಯಾಹ್ನ ತಿನ್ನಬೇಕು, ಮಧ್ಯಾಹ್ನ ಮಾಡಿದ್ರೆ ರಾತ್ರಿ ತಿನ್ನಬೇಕು, ಈ ಥರ ಮಾಡಿದ್ರೆ ಇನ್ನೂ ರುಚಿಯಾಗಿರುತ್ತೆ ಅಂತ ಹೇಳ್ತಾರೆ. ಈಗ ಚೆನ್ನಾಗಿ ಮಸಾಲನೂ ರುಬ್ಬಾಯಿತು. ಏಡಿಕಾಯಿ ಕೂಡ ನೀರು ಸುಂಡಿ ನೀರು ಬಿಟ್ಟು ಸುಂಡಿದೆ. ಈಗ ಮಸಾಲೆ ಹಾಕೊಂಡ್ಬಿಡೋಣ ಅದ್ರ ಮೇಲ್ಗಡೆಗೆ. ಆ ಜೀರಿಗೆ ಮೆಣಸೆಲ್ಲ ಬಿದ್ದಿದೆ ಅಲ್ವಾ, ತಿನ್ನುವಾಗ ಹೊಲ್ಸು ಸ್ಮೆಲ್ ಬರ್ತಾ ಇರಲ್ಲ, ಕುಡಿಯುವಾಗ ಅಷ್ಟು ಚೆನ್ನಾಗಿರುತ್ತೆ. ಅಂದರೆ ಇಷ್ಟ ಆಗತ್ತೆ ಯಾರಿಗೂ. ಅಯ್ಯೋ ಇದೇನೋ ಅಂದರೆ ಈಗ ಮೀನು ಸಾರಿನ ಸ್ಮೆಲ್ ಬರುತ್ತಲ್ಲ, ಆ ಥರ ಎಲ್ಲ ಬರಲ್ಲ ಜೀರಿಗೆ ಹಾಕ್ಕೊಳ್ಳೋದ್ರಿಂದ. ಇದು ಸ್ವಲ್ಪ ಸೂಪ್ ಥರನೇ ಮಾಡ್ಕೋತಾರೆ, ಅದು ಏನು ನಾವೇನು ಊಟ ಮಾಡ್ಲಿಕ್ಕೆ ಮಾಡ್ಕೊಳ್ತಾನೆ ಇಲ್ಲ ಅಲ್ವಾ, ಹಂಗಾಗಿ ಜೀರಿಗೆ ಮೆಣಸೆಲ್ಲ ಹಾಕಿದ್ರೆ ಕುಡಿಯೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಒರಳ್ಕಲ್ಲು ಇದ್ದಿದ್ರೆ ಈ ಕಾಳುಗಳನ್ನ ಒರಳ್ಕಲ್ಲಲ್ಲಿ ಜಜ್ಜಿ ರಸನ ಹಿಂಡೋರು. ಈಗ ಒರಳ್ಕಲ್ಲು ಇಲ್ಲ ಅಲ್ವಾ, ಹಂಗಾಗಿ ಸಣ್ಣ ಜಾರ್ಗೆನೆ ಹಾಕ್ಕೊಂಡು ರುಬ್ಕೊತಾ ಇದ್ದಾರೆ ಅಮ್ಮ. ಈ ಥರ ರುಬ್ಬಿ ಸ್ವಲ್ಪ ನೀರು ಬಿಟ್ಟು ಚೆನ್ನಾಗಿ ಶೋಧಿಸ್ಕೊತಾ ಇದ್ದಾರೆ. ಅಂದರೆ ಮುಳ್ಳು ಏನೋ ಇರ್ದಿರೋ ಥರ ಬರೀ ತಿಳಿ ನೀರನ್ನ ಶೋಧಿಸ್ಕೊಂಡು ಸಾರೊಳಗಡೆ ಬಿಡೋದಷ್ಟೇ. ಇದನ್ನು ಹಾಕೋದ್ರಿಂದನೇ ಒಳಜ್ವರ ಕಮ್ಮಿ ಆಗತ್ತಂತೆ, ಅಷ್ಟು ಚ ರುಚಿಯಾಗಿ ಬರುತ್ತಂತೆ ಸಾಂಬಾರು. ನನಗೂ ಸಹ ಇಷ್ಟ ಆಯಿತು. ಸುಮಾರು ಒಂದು ವರ್ಷದ ಮೇಲೆ ಆಗಿತ್ತೇಳಿ ಏಡಿ ತಿಂದು ತುಂಬ ಖುಷಿಯಾಯ್ತು ಇವತ್ತು ನನಗೆ. ಇವತ್ತು ಹಬ್ಬ ನನಗೆ ಅಂತಲೇ ಹೇಳ್ಬೋದು. ದೇವರಾಜು ರೆಡಿಯಾಗಿದ್ದಾರೆ. ಯಾವ ಊರಿಗೆ ದೇವರಾಜು?
ಗಾಡಿ ಕೇಳು ಹಾಸನ್.
ಏನಕ್ಕಪ್ಪ?
ಪಕ್ಷ ಅಲ್ವಾ?
B K.
ಬಾಯ್ ಬಾಯ್.
ಇವಳು ನೋಡಿ, ಇವಳು ಕಟ್ಟಿಂಗ್ ಹತ್ತು ತಲೆ ತಿರುಗ್ಬಿಡ್ತು ನನಗೆ ನೋಡಿ. ಹೇಳ್ದೆ ಕೇಳ್ದೆ ಕರ್ಕೊಂಡೋಗಿ ಮಶ್ರೂಮ್ ಕಟ್ಟಿಂಗ್ ಹೊಡೆಸ್ಕೊ ಬಂದವ್ರೆ.
ನೋಡಿ, ಕಣ್ಣು ಕೊಡ್ತೀನಾ?
ಕಣ್ಣಿಗೆ ಕೊಡ್ತಾಳಂತೆ, ಕಿವಿ ಕೊಡ್ತಾ ಕಿವಿ ಕೊಡ್ತಾಳಂತೆ, ತಲೆ ಕೊಡ್ತಾಳಂತೆ.
ಹಾಂ, ಹೀಗೆ. ಹಾಂ, ತಲೆ ಕೊಡ್ತೆ. ಹಾಂ, ಇಲ್ಲಿಗೆ. ಹಾಂ, ಖುಷಿ ಕೊಟ್ಟಿಗೆ.
ಚುಚ್ಚಿ ಕುಚ್ಚಿ ಚುಚ್ಚಿ ಕುಚ್ಚಿ.
ಹಾಂ, ಬಾಯ್.
ಅಯ್ಯಪ್ಪ, ನಿಮ್ಗೆ ಇಷ್ಟ ಆಯ್ತಾ ಈ ಕಟ್ಟಿಂಗ್? ಆ ಹಾಂ, ಚಪ್ಪಲಿ ಹೊರಗಡೆ ಐತೆ, ಹೊರಗಡೆ ಐತೆ ಚಪ್ಪಲಿ.
ಗಾಡಿ ಮತ್ತೆ
ಕಾಲ ಗಾಡಿಗೆ ನಿಂಗೆ ಕೊಟ್ಟಿದ್ದು, ನೀವು ತಾನೇ ಗಾಡಿ ಎತ್ಕೊ ಬಂದಿದ್ದು, ಚುಟಿ ಎತ್ಕೊ ಬಂದಿದ್ದು.
ಫೋನ್ ತಗೊಂಡೋಗಿ ದೇವರಾಜು, ಹುಷಾರು ದೇವರಾಜು, ಹುಷಾರಾಗಿ ಹೋಗಿ ಬನ್ನಿ.
ಏ, ಹೇರ್ ಸ್ಟೈಲ್ ಅಂತೂ ಗಬ್ಬು ಗಬ್ಬು.
ಹೇ, ಬೆಳ್ಳುಳ್ಳಿ ಕೊಡ ಅಪ್ಪಂಗೆ.
ಶುಭ.
ಈ ಕಡೆ ಕಾಲು ಕಾಣಿಸ್ತು, ಸಾಕು ಬಿಡವಾ.
ಗಾಡಿ ಕೆ ನೋಡ್ತೀವಿ ಹಂಗೆ.
ಅಯ್ಯೋ, ಅದು ಮಂಗಳಾರತಿ ಎಲ್ಲ ಕಂಡು ಬಾರೆ ತಾಯಿ.
ಗಾಡಿ ಕೆ ನಂಗೆ.
ನೋಡಚ್ಚಿ ಮಿಂಚ್ತಾ ಇದೆ, ಮಳೆ ಬರ್ಬೋದು ಅನ್ಕೊಂತೀನಿ.
ಇದನ್ನೇನು ತುಂಬ ಹೊತ್ತೇನು ಕುದಿಸೋದು ಬೇಡ ಅಂತೂ, ಏಕೆಂದರೆ ಎಷ್ಟು ಕುದಿಸಿದ್ರು ಬೇಯೋದಿಲ್ವಂತೆ. ಅದಕ್ಕೊಂದು ಕಾಲು ಗಂಟೆ ಬೇಯಿಸಿದ್ವಿ ಅಷ್ಟೇ. ಸಾಂಬಾರು ಕೂಡ ರೆಡಿ ಆಯಿತು. ಕನ್ಸಿಸ್ಟೆನ್ಸಿ ಈ ಥರ ಬಂದಿದೆ. ಆಮೇಲೆ ಏಡಿ ಸಾರು ಎಷ್ಟೇ ತೆಳುವಾಗಿ ಮಾಡಿದ್ರು ಆರದ್ಮೇಲೆ ಗಟ್ಟಿ ಆಗುತ್ತೆ ಅಂತ ಅಂತಾರೆ ಅಮ್ಮ. ಈಗ ಒಂದು ಟೈಮಿಗೆ ಕುಡಿಯೋದಕ್ಕಷ್ಟು ಮಾಡ್ಕೊಂಡಿದ್ದೀವಿ. ಹಾಗೆ ದೇವರಾಜು ಊರಿಂದ ಬರ್ತಾ ಜೋಳ, ತೆಂಗಿನಕಾಯಿ ಅಮ್ಮರ ಮನೆ ಹಬ್ಬಕ್ಕೆ ಎಲ್ಲ ತೊಗೊಂಡು ಬಂದಿದ್ರು. ಜೋಳ ತಿಂದು ತಿಂದು ಬೋರ್ ಆಗಿಬಿಟ್ಟಿದೆ ನನಗಂತೂ. ಸಾಂಬಾರು ರೆಡಿ ಆಯಿತು. ಇವತ್ತಿನ vlog ಕಂಪ್ಲೀಟಾಗಿ ಏಡಿನ ಯಾರೆಲ್ಲ ಇಷ್ಟಪಡ್ತಾರೋ ಅಂಥವ್ರಿಗೆ ಡೆಡಿಕೇಟ್ ಮಾಡ್ತೇನೆ ಮಾಡ್ತಿದ್ದೀನಿ. ಯಾರಿಗಾರ ನೋಡಿ ಬಾಯಿ ನೀರು ಬಂದವರು ಒಂದು ಕಮೆಂಟ್ ಮಾಡಿ, ನನಗೂ ತಿನ್ನಬೇಕು ಅಂತ ಅನಿಸ್ತು ಈ video ನೋಡಿ ಅಂದ್ಬಿಟ್ಟು, ನನಗೂ ತಿಳ್ಕೊಂಡಂಗೆ ಆಗುತ್ತೆ ಎಷ್ಟು ಜನಕ್ಕೆ ಇಷ್ಟ ಆಗುತ್ತೆ ಅಂತ. ಹಾಗೆ ಒಂದು ಲೈಕ್ ಕೂಡ ಮಾಡಿ. ಬನ್ನಿ ಈಗ ಟೇಸ್ಟ್ ಮಾಡೋಣ ಹೇಗಾಗಿದೆ ಅಂತ ಹೇಳ್ತೀನಿ. ಯಾರಿಗೆಲ್ಲ ಬಾಯಿ ನೀರು ಬರ್ತದೆ, ಅದು ಇದು ಇದು ಸೀಸನ್ ಆಯಿತಾ, ಈ ಸೀಸನಲ್ಲಿ ಫಸ್ಟ್ ಟೈಮ್ ಮಾಡ್ತಾ ಇರೋದು ನಾನು ಈ ವರ್ಷ. ತುಂಬ ಚೆನ್ನಾಗಿರುತ್ತೆ ಅನ್ಕೊತೀನಿ, ನೋಡೋಣ ಬನ್ನಿ ಟೇಸ್ಟ್ ಮಾಡಿ. ಆ ಸಖತ್ತಾಗಿದೆ ನಿಜಕ್ಕೂ, ತುಂಬ ಚೆನ್ನಾಗಿದೆ. ಜೀರಿಗೆ, ಮೆಣಸು, ಇದ್ರ ರಸಗಳು, ಅದಕ್ಕೆ ಕಾಲಿಂದು ಆ ತುಪ್ಪ ಎಲ್ಲ ಹಾಕಿ ಮಾಡಿದಾರಲ್ವ, ತುಂಬ ಎಕ್ಸ್ಟ್ರಾಡಿನರಿ ಟೇಸ್ಟ್ನೇ ಕೊಡ್ತಾ ಇದೆ. ನೀವುಗಳು ಅದನ್ನೆಲ್ಲ ಬಳಸ್ತೀರಾ ಅಂತ ಕಮೆಂಟ್ ಮಾಡಿ. ಆ ಕಾಲೆಲ್ಲ ರುಬ್ಬೋದಾಗಿರ್ಬೋದು, ಅದ್ರ ತುಪ್ಪ ಹಾಕೋದು ಇದೆಲ್ಲನೂ ಮಾಡ್ತೀರಾ ಅಂತ. ಹ್ಞೂ ಹೆಂಗೆ ಗೊತ್ತಾ, ಇದನ್ನ ಕಡ್ದಾಗ ಅದ್ರೊಳಗಡೆ ರಸ ಬರುತ್ತೆ, ಕುಡಿಯೋಕ್ಕೆ ಒಂದು ಮಜಾ. ಯಾರೆಲ್ಲ ಇದ್ರನ್ನ ಎಂಜಾಯ್ ಮಾಡಿದ್ದೀರಾ ಅವ್ರಿಗೆಲ್ಲ ಇವತ್ತು ಬಾಯಿ ನೀರು ಬರುತ್ತೆ. ಆ್ಯಕ್ಚುಲಿ ತಿನ್ನಲ್ಲ ಅನ್ನೋರು ಒಂದ್ಸಲ ತಿಂದ್ಬಿಟ್ರೆ ಯಾವಾಗಲೂ ಬೇಕು ಬೇಕು ಅಂತ ಇರ್ತಾರೆ, ಅಷ್ಟು ಚೆನ್ನಾಗಿರುತ್ತೆ ಏಡಿಕಾಯಿ ತಿನ್ನೋದಕ್ಕೆ. ನಾವು ಊರಲ್ಲಿ ಏನು ಮಾಡ್ತಿದ್ವಿ ಗೊತ್ತಾ, ಅಕ್ಕಿ ಬಳಲಿ ಅಮ್ಮ ಸೌಂಡ್ ಕಮ್ಮಿ ಕೊಡಮ್ಮ. ತಾತವ್ರದ್ದು ಗದ್ದೆ ಹತ್ರಕ್ಕೆ ಹೋದ್ರೆ ಒಂದು ಕುಡ್ಲಲ್ಲಿ ಕೊಲ್ಲಿಗಳಿರ್ತಾವಲ್ಲ, ಅಲ್ಲಿ ಒಡೆಯೋದು, ಅಲ್ಲೇ ಸುಟ್ಕೊಂಡು ತಿನ್ನೋದು, ಅದು ಚೆನ್ನಾಗಿರುತ್ತೆ ಅಂತಾರೆ. ಹೆಂಗಿದೆ ಕಾಲು. ಹ್ಮ್. ತಿನ್ನೋಣ. ಹ್ಮ್ ಎಷ್ಟು ತಿಂದ್ರು ಸಾಲಲ್ಲ.
ನಾಟಿ ಏಡಿ ರುಚಿನೇ ಬೇರೆ, ಏನಂತೀರಾ? ಇವತ್ತಿನ ವ್ಲಾಗ್ನ ವೈ ವ್ಯೂಸ್ ಮಾಡಿ ಆಯಿತಾ, ಎಲ್ಲರ ಬಾಯಲ್ಲೂ ನೀರು ಬರಲಿ. ಸರಿ, ನಾನು ಇದೆಲ್ಲ ತಿಂದ್ಬಿಟ್ಟು ಸಿಗ್ತೀನಿ. ಇನ್ನೇನು ಸಿಗೋದು, ಲಾ ವ್ಲಾಗ್ನ ಎಂಡ್ ಮಾಡ್ತೀನಿ. ಯಾಕೆ ಗೊತ್ತಾ, ನಾವಿನ್ನ ಬೇ ಊಟಕ್ಕೆ ಹೋಗ್ತೀವಿ, ಎಲ್ಲೂ ಅಡುಗೆನೂ ಮಾಡಿಲ್ಲ. ಸಾಂಬಾರು ಅಂದರೆ ಏನಕ್ಕೆ ಅಂದರೆ ಲೈಟಾಗಿ ಸೂಪ್ ಥರ ಕುಡಿದು ಇದನ್ನು ಟೇಸ್ಟ್ ಮಾಡಿ ತಿನ್ನೋಣ ಅಂತ ಅಷ್ಟೇ. ನಾಳೆ ಪ್ರೀತಿ ಬೇರೆ ಬರ್ತಾಳಲ್ಲ, ಅವಳಿಗೂ ಬೈಕೆ ಇತ್ತು ಏಡಿ ತಿನ್ಬೇಕಂತ. ಪಾಪ ಇನ್ನೇನು ಡೆಲಿವರಿ ಟೈಮ್ ಬಂದಿದೆಯಲ್ಲ, ಅವಳಿಗೂ ಎತ್ತಿಟ್ಬಿಡ್ತೀವಿ. ಬರೀ ತಿನ್ನೋದಷ್ಟೇ, ಏನೂ ಅಡುಗೆ ಮಾಡ್ತಾಯಿಲ್ಲ. ಊಟಕ್ಕೆ ಹೋಗ್ತೀವಲ್ಲ, ಹಂಗಾಗಿ ಈ vlog ಇಷ್ಟೇ. ಸಿಂಪಲ್ ನೈಟ್ ಕುಕ್ಕಿಂಗ್ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆ ಹೊಸ ವಿಡಿಯೋದೊಂದಿಗೆ ಸಿಗೋಣ. ಬಾಯ್.